ನೋಡ್ತೀರಾ ನೀವು ಅಂತ?
ನೋಡ್ತಿದ್ದೀನಿ, ಚೆನ್ನ ಚೆನ್ನಾಗಿ ಆಡ್ತಿದ್ದಾರೆ ಎಲ್ಲರೂ. ಡ್ರೋನ್ ಪ್ರತಾಪು ಗೆಲ್ತಾರೆ ಅಂದ್ಕೊಂಡಿದ್ದೀನಿ. ವಿನಯ್ ಸ್ವಲ್ಪ ಅಗ್ರೆಸಿವ್ನೆಸ್ ಜಾಸ್ತಿ ಆಗಿದೆ, ಕಡಿಮೆ ಮಾಡಬೇಕು. ಮೊನ್ನೆ ಡ್ರೋನ್ ಪ್ರತಾಪ್ಗೆ ಏನೇನೋ ಜೋರು ಜೋರಾಗಿ ಬೈದಿದ್ದಾರೆ. ಮೋಸ್ಟ್ಲಿ ಅವರು ಆಚೆ ಹೋಗ್ತಾರೆ, ಗೊತ್ತಿಲ್ಲ ಏನಾಗುತ್ತೆ ನೋಡಬೇಕು.
ನಿಮ್ಗೆ ಯಾರು ಇಷ್ಟ ಅಂತ ಬಿಗ್ ಬಾಸ್?
ಇಷ್ಟ ಅಂತ ಯಾರೂ ಇಲ್ಲ, ಡ್ರೋನ್ ಪ್ರತಾಪ್ ಸಪೋರ್ಟ್ ಮಾಡ್ತೀವಿ.
ಡ್ರೋನ್ ಸಪೋರ್ಟ್ ಮಾಡ್ತೀರಾ, ಯಾಕೆ ಅಂತ?
ಚೆನ್ನಾಗಿ ಆಡ್ತಿದ್ದಾರೆ. ಸ್ಟಾರ್ಟಿಂಗು ಯಾ ಎಲ್ಲರೂ ಹೇಟ್ ಮಾಡ್ತಾಯಿದ್ರು ಸುದೀಪ್ ಅವರು, ಮತ್ತು ಅವನನ್ನು ವಾಪಸ್ ಮೇಲ್ಗಡೆ ತಗ್ ತೊಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಅವರನ್ನು ಬಿಗ್ ಬಾಸ್ ಶೋಗೆ ಹಾಕಿದ್ದಾರೆ. ಮೋಸ್ಟ್ಲಿ ಏನಾಗೋದು ಗೊತ್ತಿಲ್ಲ.
ತುಂಬಾ ನಾಟಕ ಮಾಡ್ತಾ ಇದ್ದಾನೆ ಆ ಥರದ್ದೆಲ್ಲ ಹೇಳ್ತಾರೆ.
ಹಾಗೇನಿಲ್ಲ, ಹೇಳ್ತಾರೆ ಸಿಂಪತಿಗೋಸ್ಕರ ಇಷ್ಟು ಇಲ್ಲಿ ಇಲ್ಲಿ ತನಕ ಬಂದಿದ್ದಾರೆ ಅಂತ. ಹಂಗೆ ಹಂಗೇನು ಅನ್ಸಲ್ಲ. ಅವ್ರು ಅವ್ರು ಆಚೆ ಕಡೆ ಹೆಂಗಿದ್ರೋ ಒಳಗೂ ಹಾಗೆ ಆಡ್ತಿದ್ದಾರೆ, ನ್ಯಾಚುರಲ್ ಆಗಿದ್ದಾರೆ ಅಂತ ಹೇಳ್ಬೋದು ಅಷ್ಟೆ.
ನಿಮ್ ಎಲ್ಲ ಹೇಳ್ತಾರಲ್ಲ, ವಿನಯ್ ಎಲ್ಲ ಹೇಳ್ತಾರೆ, ವಿನಯ್ ಹೇಳ್ತಾರೆ, ಮೈಕಲ್ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ, ನೀನ್ ಸಿಂಪತಿ ಗಿಟ್ಸ್ಕೋತಿದ್ಯಾ ಜನರ ಹತ್ರ ಈ ತರ ನೈಸ್ ಆಗಿ
ಮುಂಚೆ ಡ್ರೋನ್ ಪ್ರತಾಪ್ ಅವರು ಅವಾಗ ಹೇಳ್ದಾಗ ಏನೋ ಟಾಕ್ ಬ್ಯಾಕ್ ಮಾಡ್ತಿರ್ಲಿಲ್ಲ, ಈಗ ವಿನಯ್ಗೆ ವಾಪಸ್ ಮಾತಾಡ್ತಾ ಇದ್ದಾರೆ, ಅದನ್ನೇ ನೋಡ್ಬೋದು.
ಅಂದ್ರೆ ನಿಮ್ಗೆ ಅನ್ಸುತ್ತಾ ನೋಡಿದಾಗ ಅವರು ಸಿಂಪತಿ ಗಿಟ್ಸ್ಕೊಳಕ್ ಈ ತರ ನಾಟಕ?
ಹಾಗೇನಿಲ್ಲ, ಹಾಗೇನು ಅನ್ಸಲ್ಲ. ವಿನಯ್ ಒಂಥರ ಮೂಡ್ ಮೂಡ್ ಬಂದಂಗೆ ಚೇಂಜ್ ಮಾಡ್ತಾರೆ.
ಹಾ ಹಾ
ಆಮೇಲೆ ಸಂಗೀತ ಮೇಲ್ಗಡೆ ಒಂದೊಂದು ಸತಿ ಒಂದೊಂದು ಥರ ರಿವ್ಯೂಸ್ ಕೊಡ್ತಾರೆ. ಒಂದೊಂದು ಸತಿ ತುಂಬ ಅವ್ರ ಜೊತೆನೇ ಕ್ಲೋಸ್ ಆಗಿಬಿಟ್ಟು ಸಡನ್ ಸಡನ್ನಾಗಿ ಎದುರು ವಾದ ಮಾಡೋದು.
ಹಾ
ಏನಾಗೋದು ಗೊತ್ತಿಲ್ಲ.
ಓಕೆ, ಸಂಗೀತ ಅವ್ರಿಗೆಲ್ಲ ಹೇಳ್ತಾರೆ ಡಬಲ್ ಗೇಮ್ ಆಡ್ತಾ ಇರ್ತಾರೆ ಅಂತ ಎಲ್ಲ ಹೇಳ್ತಾರೆ. ನಿಮ್ಗೆ ಏನ್ ಅನ್ಸುತ್ತೆ, ನಿಜನಾ ಅಥವಾ ಇಲ್ಲ ಅನ್ಸುತ್ತಾ, ಏನ್ ಅನ್ಸುತ್ತೆ?
ಗೊತ್ತಿಲ್ಲ. ಸ್ಟಾರ್ಟಿಂಗು ಕಾರ್ತಿಕ್ ತನಿಷಾ ಜೊತೆ ತುಂಬಾ ಇದ್ದರು, ಈಗ ಅವ್ರ ಜೊತೆ ಇಲ್ಲ.
ಹಾ ಹಾ
ಮತ್ತು ಇದು ಮಿತ್ರದ್ರೋಹಿ ಅದು ಇದು ಅಂತ ಎಲ್ಲ ಮಾತು ಬರ್ತಿದೆ, ಏನು ಗೊತ್ತಿಲ್ಲ.
ಹಾ ಇವಾಗ ತನುಷಿ ಸಂಗೀತಗೂ ಮತ್ತೆ ಇವ್ರಿಗೂ ಆಗ್ತಾ ಇಲ್ಲ, ಆ, ಕಾರ್ತಿಕ್ಗೂ ಆಗ್ತಾ ಇಲ್ಲ. ಆ, ಮೊದ್ಲು ಚೆನ್ನಾಗಿದ್ದಿದ್ರು.
ಚೆನ್ನಾಗಿದ್ರು, ಇವಾಗ ಮತ್ತೆ ಏನು ಕ್ಲ್ಯಾಶ್ ಆಯ್ತು ಗೊತ್ತಾಗಲ್ಲ. ಸಡನ್ ಸಡನ್ ಈ I problem ಆದಾಗಿಂದ ಇಬ್ಬರು ಸರಿಯಾಗಿ ಮಾತಾಡಿಸ್ತಿಲ್ಲ, ಏನಾಗೋದು ಗೊತ್ತಿಲ್ಲ.
ವಿನಯ್ ಅವ್ರ ಆಟ ಹೇಗೆ ಆಡ್ತಿದ್ದಾರೆ ಅಂತ ಇಷ್ಟ ಆಗ್ತಿದೆ ನಿಮ್ಗಂತ?
ಚೆನ್ನಾಗಿ ಆ್ಯಕ್ಚುಲಿ ಅವ್ರ ಆಟ ಚೆನ್ನಾಗಿ ಆಡ್ತಿದ್ದಾರೆ. ಬೇಕು ಬೇಕಂದಾಗ ವಾಯ್ಸ್ ರೇಸ್ ಮಾಡೋದು, ಅದೇ ನನ್ನ ಸ್ಟ್ರಾಟರ್ಜಿ ಅದು ಇದು ಎಲ್ಲ ಮಾತಾಡ್ತಿದ್ದಾರೆ. ಅದು ಅದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಮೋಸ್ಟ್ಲಿ ಏನಾದ್ರು ಆಗ್ಬೋದು.
ಅಂದ್ರೆ ಇದರಿಗೆಲ್ಲ ಹೋಗಲೋ ಬಾರಲೋ ಆ ಥರ ಆವಾಜ್ಗಳು.
ಅವೆಲ್ಲ ಬೇಡ ಆಗಿತ್ತು, ಸುಮ್ಮನೆ ಸೆನ್ಸರ್ಡ್ ಆಗೋದು, ಜ ತುಂಬ ಕಿರುಚ್ತಾರೆ.
ಹ್ಮ್ ಹ್ಮ್ ಯಾರು ಹೋಗ್ಬೋದು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂದ್ರೆ? ಅಲ್ಲ, ನಿಮ್ಗೆ ಯಾರು ಹೋಗ್ಬೇಕಂತ ಆಸೆ? ಇರ್ಲೇಬಾರ್ದು ಮನೇಲಿ, ಇವ್ರು ಆಟ ಆಡ್ತಿಲ್ಲ ಇರ್ಲೇಬಾರ್ದು ಅಂತಂದ್ರೆ ಯಾರು? ಇರೋರ ಹತ್ರ ಒಂದು ಆರು ಜನ ಇದ್ದಾರೆ ಇವಾಗ. ರಿಯಲ್ ಗೇಮ್ ಸ್ಟಾರ್ಟ್ ಆಗಿದೆ ಇನ್ಮೇಲೆ.
ಮೋಸ್ಟ್ಲಿ ನೆಕ್ಸ್ಟ್ ತುಕಾಲಿ ಹೋಗ್ಬೋದೇನೋ, ತುಕಾಲಿ ಸಂತೋಷ್.
ತುಕಾಲಿ ಯಾಕೆ ಚೆನ್ನಾಗಿ ಆಡ್ತಾ ಇಲ್ವ ಅವರು?
ಆ ಬರೀ ಮಾತೇ ಆಡ್ತಿದ್ದಾರೆ ಅರ್ಧಕ್ಕರ್ಧ. ಬಾಲ್ಕನಿಗೆ ಹೋಗೋದು, ಅವ್ರ ಬಗ್ಗೆ ಇದು ಗಾಸಿಪ್ ಮಾಡೋದು, ಈ ಕಡೆ ಬರೋದು ಇವ್ರಿಗೆ ಗಾಸಿಪ್ ಮಾಡೋದು.
ಹಾಂ
ಅವ್ರು ರಿಯಲ್ ಆಟ ಆಡ್ತಾ ಇಲ್ಲ ಆ್ಯಕ್ಚುಲಿ, ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಹಾಂ ಹಾಂ ತುಕಾಲಿ ನಿಮ್ಮ ಪ್ರಕಾರ ನಾಟಕ ಆಡ್ತಿದ್ದೀರಾ ಮನೇಲಿ ಅಂತ ನೀವು?
ನಾಟಕ ಅಂತ ಹೇಳೋಕ್ಕಾಗಲ್ಲ, ಒಂಥರ ಫೇಕ್ ಫೇಕ್ ಆಗಿದ್ದಾರೆ.
ಹಾಂ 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 ಓಕೆ, ನಿಮ್ಗೆ ಇಷ್ಟ ಆಗ್ತಿದ್ಯಾ ಬಿಗ್ ಬಾಸ್ ಏನಂತ ಇವಾಗ?
ಸ್ಟಾರ್ಟಿಂಗೆಲ್ಲ ಸ್ವಲ್ಪ ನೋಡ್ತಿದ್ದೆ, ಇವಾಗ ಸ್ವಲ್ ಆಮೇಲೆ ಜಾಸ್ತಿ ನೋಡಿದೆ, ಇವಾಗ ಸ್ವಲ್ಪ ಒನ್ ವೀಕಿಂದ ನೋಡಿಲ್ಲ.
ಹ್ಞೂ ಹ್ಞೂ ಓಕೆ, ಯಾರು ವಿನ್ ಆಗ್ಬೇಕು ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಅಲ್ಲಿ?
ಡ್ರೋನ್ ಪ್ರತಾಪ್ ವಿನ್ ಆಗಲಿ.
ಡ್ರೋನ್ ಪ್ರತಾಪ್ ವಿನ್ ಆಗ್ಬೇಕು. ನೀವು ಡ್ರೋನ್ ಪ್ರತಾಪ್ ಫ್ಯಾನ್ ನೀವು?
ಫ್ಯಾನ್ ಅಂತೇನಿಲ್ಲ, ಸಪೋರ್ಟ್ ಮಾಡ್ತೇವಷ್ಟೆ.
ಓಕೆ.
Thank you.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.